ಸರ್, ಇದು ತುಳಸಿ ಸಾರ ಅಂತ. ಇದು ಗೋಮೂತ್ರದಿಂದ ನಾನು ಹೇಳಿದೆಲ್ಲ, ಬಟ್ಟಿ ಇಳಿಸಿ ತೆಗಿತೀವಲ್ಲ ಗೋಮೂತ್ರ, ಅದರಲ್ಲಿ ತುಳಸಿ ಹಾಕ್ಬಿಟ್ಟು ಬಟ್ಟಿ ಮಾಡಿಬಿಟ್ರೆ, ಡೀಸೆಲ್ ಮಾಡಿಬಿಟ್ರೆ ಅದೇನು ಬರ್ತದೆ ಔಷಧಿ ತುಳಸಿ ಸಾರ ಅಂತ. ಇದು ಕೆಮ್ಮು ನೆಗಡಿಗೆ ಒಳ್ಳೆಯದು.
ತುಳಸಿ ಲೀವ್ಸ್ ಇರುತ್ತಲ್ಲ, ಅದು ಎಲ್ಲ
ಇದು ನಮ್ಮ ಗೋಮಾಯ ಪ್ರಾಡಕ್ಟ್ಗಳು, ಗೋಮೂತ್ರ ಗೋಮಾಯ ಪ್ರಾಡಕ್ಟ್ಗಳು.
ಓಕೆ.
ಇದೇ ಥರ ಇಲ್ಲಿ ಅಜ್ವೈನು, ಆ ಬಟ್ಟಿ ಮಾಡ್ತೀವಲ್ಲ ಅದರಲ್ಲಿ ಅಜ್ವೈನ್ ಹಾಕಿಬಿಟ್ಟು ಗೋಮೂತ್ರ ಹಾಕಿಬಿಟ್ಟು ಬಟ್ಟಿ ಇಳಿಸ್ಬಿಟ್ರೆ ಅಜ್ವೈನ್ ಅಂತ ಬರ್ತೀವಿ, ಡೈಜೆಷನ್ಗೆ ಒಳ್ಳೆಯದು, ಹೊಟ್ಟೆ ಗ್ಯಾಸ್ಟ್ರಿಕ್ಕು ಗಿಸ್ಟ್ರಿಕ್ಕು ಪ್ರಾಬ್ಲಮ್ಗೆ ಒಳ್ಳೆಯದು.
ಹಾಂ ಹಾಂ. ಹ್ಞೂ ಹ್ಞೂ. ಯಾವಾಗ ತೊಗೋಬೇಕದು?
ಇದು ಬೆಳಿಗ್ಗೆ ಎಂಪ್ಟಿ ಸ್ಟಮಕ್ಕಲ್ಲಿ ಒಂದು ಕ್ಯಾಪು, ಅರ್ಧ ಗ್ಲಾಸು ಬೆಚ್ಚಗೆ ನೀರಲ್ಲಿ ಹಾಕ್ಕೊಂಡು ಕುಡಿಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ. ಇಲ್ಲ, ಮೊದಲು ನೀವು ತೋರಿಸಿದ್ರಲ್ಲ, ಅದನ್ನು ಬೆಳಗ್ಗೆನೇ ಕುಡಿಬೇಕು.
ಬೆಳಗ್ಗೆ ಎಲ್ಲನೂ ಬೆಳಗ್ಗೆನೇ ಕುಡಿಬೇಕು, ಎಂಪ್ಟಿ ಸ್ಟಮಕ್ಕು. ಆಮೇಲೆ ಇದು ಅಜ್ವೈನ ಎಲ್ಲ ಆಯ್ತಾ, ಸರ್ಪಗಂಧ ಸಾರ.
ಮೇಲೆ ಸರ್ಪಗಂಧ
ಇದು ಸರ್ಪಗಂಧ ಸಾರ BPಗೆ.
ಹಾಂ ಹಾಂ.
ಸರ್ಪಗಂಧ ಅಂತ ಒಂದು ಗಿಡಮೂಲಿಕೆ ಇದೆ, ಅದನ್ನೇ ಗೋಮೂತ್ರದಲ್ಲಿ ಹಾಕಿಬಿಟ್ಟು ತೆಗೆದ್ಬಿಟ್ಟು ಇದು ಕುಡಿಬೋದು. ಬೆಳಗ್ಗೆ ಬೆಳಗ್ಗೆ ಎಲ್ಲನೂ ಎಂಪ್ಟಿ ಸ್ಟಮಕ್ಕಲ್ಲಿ ಕುಡಿಬೇಕು.
ಓಕೆ.
ಆಮೇಲೆ ಇದು ಮಸಾಜ್ ಆಯಿಲು. ಇದರಲ್ಲಿ 14 ಥರದ ಇದುವೆ ಸಾಮಾನುಗಳು. ಇಲ್ಲಿ ಆಯಿಲ್ಸ್ಗಳಿವೆ.
ಆಯಿಲು, ಅರಿಶಿನ,
ಇಲ್ಲೆಲ್ಲ ನಾವು ಆಯಿಲ್ ತೆಗಿತೀವಲ್ಲ, ಒರಿಜಿನಲ್ ಆಯಿಲು, ಅದೇ ಆಯಿಲ್ ಹಾಕಿರೋದು. ಇದ್ರ ಅರಿಶಿನ ಮತ್ತು ಬೇರು, 108 ಹರ್ಬ್ಸ್ ಕೂಡ ಇವೆ.
ಹ್ಞೂ ಹ್ಞೂ.
ಇವುಗಳನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕಾಯಿಸಿ ಸೋಸಿ ಏನು ಮಾಡ್ತೀವಿ, ಜಾಯಿಂಟ್ ಪೇನಿಗೆ ಮಸಾಜ್ ಆಯಿಲು.
ಓಕೆ.
ಆಮೇಲೆ ಇದು ನೇಸಲ್ ಡ್ರಾಪು, ಇದು ಕೂಡ ಪಂಚಗವ್ಯ ಇದರಿಂದ ಮಾಡಿರೋದು ನೇಸಲ್ಲು.
ಹಾಂ.
ಇಲ್ಲಿ ಮೈಗ್ರೇನು ಎಲ್ಲ ಇದಿರ್ತಾವೆ ನೋಡಿ, ಅವಕ್ಕೆಲ್ಲ ಇದು ಯೂಸ್ ಆಗುತ್ತೆ. 2 ಡ್ರಾಪ್ ಮೂಗಲ್ಲಿ ಹಾಕೊಂಡ್ಬಿಟ್ರೆ ಮೂಗು ಬ್ಲಾಕೇಜು, ಕಣ್ಣು ಉರಿತ, ತಲೆನೋವು, ತಲೆಭಾರ, ತಲೆ ಸುತ್ತುವಿಕೆ ಎಲ್ಲ ಕಡಿಮೆ ಆಗ್ತದೆ. ಇದು
ಹ್ಞೂ ಹ್ಞೂ ಹ್ಞೂ.
ತುಪ್ಪದಿಂದ ಮಾಡಿದ್ದದು.
ಕಿವಿ ನೋವು ತುಪ್ಪದಿಂದ ಮಾಡಿದ್ದು,
ಓಕೆ.
ತುಪ್ಪ, ಗೋಮೂತ್ರ, ಸಗಣಿ
ಮೂಗು ಕಟ್ಕೊಂಡಿದ್ರೆ?
ಮೂಗು ಕಟ್ಕೊಂಡು ಹೋಗುತ್ತೆ.
ಹೋಗುತ್ತೆ.
ಹೌದಾ? ಹ್ಞೂ ಹ್ಞೂ.
ಆಮೇಲೆ ಇದು ಇದೊಂದು ಐಟಮ್, ಇದು ಪಂಚಗವ್ಯ ಘೃತ ಅಂತ. ಪಂಚಗವ್ಯ ಘೃತ ಇದು ಪ್ಯಾರಾಲಿಸಿಸ್ಸು, ಕ್ಯಾನ್ಸರು, 2ನೇ ಸ್ಟೇಜ್ ಕ್ಯಾನ್ಸರ್ ಇದ್ದರೆ ಕಡಿಮೆ ಆಗುತ್ತೆ.
ಹಾಂ ಹಾಂ.
ಕ್ಯಾನ್ಸರು, ಪ್ಯಾರಾಲಿಸಿಸ್ಸು, ನ್ಯೂರಾಲಜಿಕಲ್ ಪ್ರಾಬ್ಲಮ್ ಇದ್ದವ್ರಿಗೆ ಇದು ತುಂಬ ಒಳ್ಳೆಯದು.
ಏನೇನಿದೆ ಇದರಲ್ಲಿ?
ಇದರಲ್ಲಿ ಸರ್ ಇದು ಹೆಂಗೆ ಮಾಡ್ತಾರೆ ಅಂದರೆ, ಒಂದು 10 ಲೀಟ್ರ್ ತುಪ್ಪ, 10 ಕಿಲೋ ಸಗಣಿ, 10 ಲೀಟ್ರ್ ಗೋಮೂತ್ರ, 10 ಲೀಟ್ರ್ ಹಾಲು, 10 ಲೀಟ್ರ್ ಮೊಸರು.
ತುಪ್ಪ.
ಎಷ್ಟಾಯ್ತು ಸರ್ ಒಟ್ಟಿಗೆ? 50 ಲೀಟರನ್ನು ನಾವು 3 ಡೇಸ್ ನಾನ್ ಸ್ಟಾಪ್ ಕಾಯಿಸ್ಬೇಕು, 24 ಅವರ್ಸು.
ಓಹ್, ಕಾಯಿಸ್ತಾನೆ ಇರ್ತೀರಾ?
ಹಾಂ, ಕಾಯಿಸ್ತಾನೆ ಇರ್ತೀವಿ. ಅದು ಹೋಗ್ಬಿಟ್ಟು 10 ಲೀಟ್ರ್ ಆಗಬೇಕು,
ಹಾಂ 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 ಹಾಂ.
ಆವಾಗ ಇದು ತಯಾರಾಗೋದು.
ಓಕೆ.
ಆಮೇಲೆ ಇದರಲ್ಲಿನ ಈ ತುಪ್ಪವನ್ನು ನಾವು ಹೆಂಗೆ ಇದು ಸಗಣಿ ಬಿಡ್ತಿರಬಾರ್ದು ಕೆಳಗಡೆ.
ಹ್ಞೂ
ಆಮೇಲೆ ಅದು ಆ ಹಸು ಪ್ರೆಗ್ನೆಂಟ್ ಇರಬಾರ್ದು,
ಹ್ಞೂ.
ಕರು ಹಾಕಿ 4 ತಿಂಗಳಾಗಿರ್ಬೇಕು, ಆ ಥರ ರೂಲ್ಸ್ ಇವೆ.
ಹಾಂ ಹಾಂ
ಆಮೇಲೆ ಅದ್ರ ಗೋಮೂತ್ರ ಕೆಳಗೆ ಬಿದ್ದಿರಬಾರ್ದು, ಹಂಗೆ ಹಿಡ್ಕೋಬೇಕು. ಬೆಳಗ್ಗೆ 3:30-4 ಗಂಟೆಗೆ ಹಿಡ್ಕೋಬೇಕು, ಆಮೇಲೆ ಹಿಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಆ ಥರ ರೂಲ್ಸ್ಗಳನ್ನು ಫಾಲೋ ಔಟ್ ಮಾಡಿ ಇದನ್ನು ತಯಾರು ಮಾಡ್ತಾರೆ.
ಹಾಂ ಹಾಂ
ಅದ್ಭುತ.
ಹಾಂ ಹಾಂ ಹಾಂ. ಇದು ಎಂಟಿ ಸ್ಟಮಕ್ಕೆ.
ಎಂಪ್ಟಿ ಸ್ಟಮಕ್ಕೆ ಪಂಚಗವ್ಯ ಘೃತ ಅಂತಾರೆ ಇದಕ್ಕೆ.
ಎಂಟಿ ಸ್ಟಮಕ್ ಇದು.
ಘೃತ.
ಆಮೇಲೆ ಇದು
ಎಕ್ಸ್ಟ್ರಾಕ್ಟ್ ಮಾಡಿದ್ದು ಲೆಮನ್ ಗ್ರಾಸ್ದು ಆಯಿಲ್ ಹೇಳಿದಲ್ಲ, ಲೆಮನ್ ಗ್ರಾಸ್ದಿಂದ ಮಾಡ್ತೀವಿ.
ಹಾಂ, ಲೆಮನ್ ಗ್ರಾಸ್ ವಾಸನೆ
ಲೆಮನ್ ಗ್ರಾಸ್ ವಾಸನೆ ಬರ್ತದ,
ಹಾಗೆ ನೀಲಗಿರಿನೂ
ಬರುತ್ತೆ.
ಇದು 1 ಡ್ರಾಪು ತೊಗೊಬಿಟ್ರೆ ಆಯಿತು.
ಒಂಥರ
ಇದು ಟೀಗೆ ಒಳ್ಳೆಯದು. ಆಮೇಲೆ ಲೆಮನ್ ಗ್ರಾಸ್ ಕೂಡ ನಮ್ಮ ಹತ್ರ ಇದೆ ಸೊಪ್ಪು, ಅದು ಲೆಮನ್ ಟೀ ಅಂತ ಕುಡಿತಾರಲ್ಲ, ಆ ಥರ ಮಾಡ್ಕೊಂಡು ಕುಡಿಬೋದು.
ಹಾಂ ಹಾಂ
ಇದು ಕೂಡ ವೆರಿ ಸ್ಟ್ರಾಂಗ್. ಒಂದು ಸ್ವಲ್ಪ ಡ್ರಾಪ್ ಹಾಕಿದ್ರೆ ಸಾಕು ನಿಮ್ಮ ಚಾಯ್ ಟೀಗೆ, ತುಂಬ ವಾಸನೆ ಇರ್ತದೆ.
ಓಕೆ. ಅದೇ ಬಿಸಿ ನೀರಿಗೆ ಒಂದು ಸ್ವಲ್ಪ ಒಂದು ಡ್ರಾಪ್ ಹಾಕಿ.
ನಾವು ಬಿಸಿ ನೀರು ಹಾಕ್ಬಿಟ್ರೆ ಆಯಿತು. ಇದು ನಾವು ಆ ಬಟ್ಟಿಯಲ್ಲೇ ಮಾಡ್ತೀವಿ.
ಹಾಂ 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 ಚೆನ್ನಾಗಿದೆ ಸರ್.
ಆಮೇಲೆ ಇನ್ಯಾವ ಪ್ರಾಡಕ್ಟ್ ಇದೆ, ಇದು ಅಲಿವೆರಾ.
ಹ್ಞೂ ಹ್ಞೂ
ಅಲಿವೆರಾ ಎಲೆಗಳನ್ನು ನಾವು ಬಟ್ಟೆಯಲ್ಲಿ ಹಾಕಿ ನೀರು ತೆಗಿತೀವಿ.
ಹಾಂ ಹಾಂ
ಇದು ಸ್ಕಿನ್ನಿಗೆ ಒಳ್ಳೆಯದು.
ಅಲೋವೆರಾ ಎಲೆ,
ಎಲೆ
ಅಲೋವೆರಾ
ಲೋಳೆ ಸರ.
ಲೊಳಸರದಿಂದ
ಪಲ್ಪದು ಒಳಗಿಂದು.
ಹಾಂ, ಪಲ್ಪು ಪಲ್ಪು.
ಒಳಗಿಂದ ತೆಗೆದ್ಬಿಟ್ಟು ಅದು ನೀರು ಹಾಕ್ಬಿಟ್ಟು ಬಟ್ಟೆ ಇಳಿಸ್ತೀವಿ.
ಹೌದು, ಒಳಗಿನ ಪಲ್ಪ್
ಹಾಂ ಹಾಂ ಓಕೆ.
ಆ ಥರ ಇದು ಸ್ಕಿನ್ನಿಗೆ ಒಳ್ಳೆಯದು.
ಹಾಂ ಹಾಂ ಹಾಂ
ಎಕ್ಸ್ಟರ್ನಲ್ ಯೂಸ್. ಇವೆಲ್ಲ ಫಿನಲ್ ಮಾಡಿರ್ತೀವಿ ಗೋ ಅರ್ಕದಿಂದ, ಫಿನಲ್ ಐಟಮ್ಸ್ ದಿವ್ಯದಾರ ಅಂತ.
ಆಮೇಲೆ ಇದು ದಿವ್ಯಧಾರ. ಈಗ ನೋಡಿ ವಾಸನೆ ನೋಡಿ, ತಲೆನೋವು ಗಿಲೆನೋವಿಗೆ ಒಳ್ಳೆಯದು.
ಹಾಂ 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 ಇದು ಇದಾಕಿದ್ದೀರಾ ತಾನೇ ಇದಕ್ಕೆ ದೊಡ್ಡ ಪತ್ರೆ?
ಅರ್ಕ ಅರ್ಕ
ಎಲ್ಲ ಇರ್ತದೆ.
ಅಲ್ಲ, ದೊಡ್ಡ ಪತ್ರೆ.
ಇದು ದೊಡ್ಡ ಪತ್ರೆ ಇಲ್ಲ, ಪಂಚಗ
ಹ್ಞೂ
ಇದರಲ್ಲಿ ಒಂದು ನಾನಾ ಥರದ ಪದಾರ್ಥಗಳಿವೆ. ಇದು ಫಿನಾಯ್ಲ್, ಗೋಮೂತ್ರದಿಂದ ಮಾಡಿರೋಂಥ ಫಿನಾಯ್ಲ್.
ಇನ್ನೂ ಇಲ್ಲ. ಹ್ಞೂ ಹ್ಞೂ
ಆಮೇಲೆ ಇದು ಬ್ಯೂಟಿ ಕ್ರೀಮ್, ತುಪ್ಪದಿಂದ ಮಾಡಿರೋದು.
ಓಕೆ.
ಇದು ಹೆಂಗೆ ಮಾಡ್ತಾರೆ ಗೊತ್ತಾ?
ಹಾಂ
ಒಂದು ತಾಮ್ರದ ತಟ್ಟೆಯಲ್ಲಿ 3 to 4 degrees temperature, ಇದು ತಣ್ಣಗಿರುವಂಥ ನೀರು, ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ತೀವಿ. ಆಮೇಲೆ ಒಂದು ಬಟ್ಲು, ತಾಮ್ರದ ಬಟ್ಲಿಂದ ಅದು ಹಿಂಗೆ ತಿರುಗಿಸ್ತೀವಿ 100 ಸತಿ,
100 ಟೈಮ್ಸ್ ತಿರುಗಿಸ್ಬೇಕು,
100 ಸತಿ ಹಿಂಗೆ ತಿರುಗಿಸ್ಬೇಕು. ಆಮೇಲೆ ಸೋಸಬೇಕು, ಮತ್ತೆ ನೀರು ತೊಳ್ಬೇಕು, ಮತ್ತೆ ಅದೇ ತುಪ್ಪನ ಹಾಕಬೇಕು, ಮತ್ತೆ 100 ಸತಿ ತಿರುಗಿಸ್ಬೇಕು, ಮತ್ತೆ ಸೋಸಬೇಕು, ಮತ್ತೆ ನೀರು ಹಾಕಬೇಕು, ಮತ್ತೆ 100 ಸತಿ ತಿರುಗಬೇಕು.
ಹ್ಞೂ ಓಕೆ. ಹಾಂ ಹಾಂ
ಆ ಥರ 100 ಸತಿ ತಿರುಗಿಸ್ಬೇಕು.
ಹಾಂ ಹಾಂ
ಇದಕ್ಕೆ ಶತದೂತ ಘೃತ ಅಂತಾರೆ.
ಶತದೂತ ಘೃತಂ.
ಶತದೂತ 100 100.
ಹಾಂ ಹಾಂ
100 ಟೈಮ್ಸ್.
ಹಾಂ, ಇದು ಏನಂದರೆ, ಆಮೇಲೆ ಇದರಲ್ಲಿ ಕಾಡಲ್ಲಿ ಸಿಗುವಂಥ ಜೇನು ಹುತ್ತದ ಮೇಣ ಇರ್ತದೆ ನೋಡಿ, ವ್ಯಾಕ್ಸು, ಅದನ್ನೆಲ್ಲ ಮಿಕ್ಸ್ ಮಾಡಬೇಕು ಅಂಟ್ಕೊಳ್ಳೋಕ್ಕೆ. ಇದು ಹೆಣ್ಮಕ್ಳಿಗೆ ಫೇಸಿಗೆ ಒಳ್ಳೆಯದು.
ಹ್ಞೂ
15 ಡೇಸಲ್ಲಿ ರಿಸಲ್ಟು. ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಬರ್ತದೆ ನೋಡಿ, ಅದೆಲ್ಲ ಹೋಗ್ತದೆ. ಏನಾದರೂ ಕಪ್ಪು ಕಲೆಗಳಿದ್ರೆ ಹೋಗ್ತದೆ.
ಹಾಂ ಹಾಂ ಓಕೆ.
ಸ್ಕಿನ್ ಎಲ್ಲ ಸ್ಮೂತಾಗಿರ್ತದೆ. ಇದು ಪ್ಯೂರ್ ತುಪ್ಪದಲ್ಲಿ ಮಾಡಿರೋದು.
ಇಲ್ಲೇನು ನೋಡ್ತಾ ಇದೀವಿ, ಇದೆಲ್ಲ 14ನೇ ತಾರೀಕು ಇಲ್ಲಿದೆಲ್ಲ
ಅಲ್ಲೂ ಇವೆ ಈಗ ಆಲ್ರೆಡಿ ಸ್ಟೋರಲ್ಲಿ.
ಅಲ್ಲ ಹೋಗಿದೆ ಸ್ಟೋರ್ನಲ್ಲಿ. ಹೀಗೆ
ಆಲ್ರೆಡಿ ಅಲ್ಲಿರುತ್ತೆ, ತಗೊಂಡ್ಬಿಟ್ಟಿರ್ತೀರ.
ಹಾಂ, ಆಮೇಲೆ ನಮ್ಮೆಲ್ಲ ಇವು ಪ್ರಾಡಕ್ಟ್ಗಳು ಹೇಳುವ ಯಾವ ಪ್ರಾಡಕ್ಟ್?
ಗೋಧಿ ಹಿಟ್ಟು, ಕಾಪ್ಲಿಗೆ ವೀಟ್ ಗೋಧಿ ಹಿಟ್ಟು ಅಂತ ಇದು.
ಸಕ್ಕರೆ.
ಇಲ್ಲೇ ನಮ್ಮ ಫ್ಲೋರ್ ಮಿಲ್ಲಲ್ಲಿನೇ ನಾವು ಮಾಡಿಕೊಂಡು ಫ್ರೆಶ್ಶಾಗಿ ಪ್ಯಾಕ್ ಮಾಡ್ತೀವಿ.
ಕಪ್ಲಿ ಗೋಧಿ ಹಿಟ್ಟಂತ ಕೆಂಪಿರ್ತದೆ.
ಇದು ಕಡಲೆ ಹಿಟ್ಟು ಅಲ್ಲೇ ನೀವು ನೋಡಿದ್ರಲ್ಲ ಫ್ಲೋರ್ ಮಿಲ್, ಅದರಲ್ಲಿ ಕಡಲೆ ಹಿಟ್ಟು ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಬ್ರೌನ್ ಶುಗರ್ ಇದೆ. ಇದು ರಸಮ್ ಮಸಾಲ, ಸಾಂಬಾರು ಮಸಾಲ, ಇದು ಮೆಂತ್ಯ ಹಿಟ್ಟು ಅಂತಿದೆ, ಅದೆಲ್ಲ ಅಲ್ಲೇ ಕುಟ್ಟಿ ರೆಡಿ ಮಾಡ್ತೀವಿ.
ಹೌದು.
ಕುಟ್ಟು ಮಷಿನ್.
ಸಕ್ಕರೆ.
ಸಕ್ಕರೆ ಅದು ಬೇರೆ ಕಟ್ತೀವಿ, ಬ್ರೌನ್ ಶುಗರ್.
ಆರ್ಗ್ಯಾನಿಕ್ ನಮ್ಮ ಸಂಘ, ನಾವು ಮಳವಳ್ಳಿ ಸಾವಯವ ಸಂಘದಲ್ಲಿ ಸದಸ್ಯರಲ್ಲ,
ಆರ್ಗ್ಯಾನಿಕ್ ಶುಗರ್ ತೊಗೊಂಡ
ಹಾಂ ಹಾಂ,
ನಮ್ಮ 50-60 ರೈತರು ನಾವೆಲ್ಲ ಆರ್ಗ್ಯಾನಿಕಲ್ಲಿ ಬಳಸ್ತಾ ಇರ್ತೀವಿ. ಕೆಲವೊಂದು ಸಾಮಾನುಗಳನ್ನು ಅವ್ರ ಕಡೆಯಿಂದ ತೊಗೊಳ್ತೀವಿ ನಾವು. ಆರ್ಗ್ಯಾನಿಕ್ ನಮ್ಗೆ ಗೊತ್ತಲ್ಲ, ನಮ್ಮ ಸಂಘದವ್ರೆ ಆರ್ಗ್ಯಾನಿಕಲ್ಲಿ ಬೆಳೀತಾರೆ ಅಂತ.
ಹೌದೌದು. ಅದು ಬಿಟ್ರೆ ಈ ಸೆಂಟ್ ಏನು ಮಾಡಿಲ್ವಾ?
ಸೆಂಟ್ ಇನ್ನೂವರೆಗೂ ಹೋಗಿಲ್ಲ ನಾವು.
ಇಲ್ಲ, ತಂದ್ಬಿಟ್ಟಿದ್ರಲ್ಲ ಇಲ್ಲಿಗೆ ಸೆಂಟ್ ಹಚ್ಚತ್ರ.
<laughs> ಒಂದು ಎರಡು ಮಾಡಿದ್ವಿ, ನೀಲಗಿರಿ ಮತ್ತು ಇದು ಮಾಡೀವಿ ಲೆಮನ್ ಗ್ರಾಸು.
ಹೌದು ನೋಡಿ. ಆಮೇಲೆ ಮೇನ್ ನಮ್ಮದು ಮೇನ್ ಅಂದರೆ ತುಪ್ಪನೇ. ಈ ನಮ್ಮ
ಎಣ್ಣೆ, ತುಪ್ಪ ಮೇನು.
ತುಪ್ಪದ ಹೇಳಿದಿಲ್ಲ, ಇದು ಮೆಡಿಸಿನಲ್ ಪ್ರಾಪರ್ಟಿ ಇದೆ.
ಹಾಂ ಹಾಂ
ಈ ಅನ್ನ ಊಟದಲ್ಲಿಕ್ಕಿಂತಲೂ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ತೊಗೊಂಡ್ಬಿಟ್ರೆ ನಿಮಗೆ ಎಲ್ಲ gastric problem, joint pain, lubricant ಎಲ್ಲ ಸಾಲ್ವ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ.
It's actual lubricant. ಕೊನೆಯದಾಗಿ ಏನು ಹೇಳ್ಬೇಕಂದ್ರೆ, ನಮ್ಮ ಜನತೆಗೆ ಏನು ಹೇಳ್ಬೇಕಂದ್ರೆ, ಈ ಆರೋಗ್ಯವೇ ಭಾಗ್ಯ. ಆರೋಗ್ಯವನ್ನು ಕಾಪಾಡಬೇಕಾದ್ರೆ ನಾವು ವಿಷಮುಕ್ತಿಯ ಆಹಾರವನ್ನು ಸೇವಿಸಬೇಕು. ಎಲ್ಲರೂ ಆರ್ಗ್ಯಾನಿಕ್ ಬಳಸಿದಂತಹ, ಸಾವಯವ ಕೃಷಿಯಿಂದ ಬಳಸಿದಂಥ ಪದಾರ್ಥಗಳನ್ನೇ ಉಪಯೋಗಿಸ್ಬೇಕಂತ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೀನಿ. ಅದು ನಮಗೆ ಮಾರ್ಕೆಟಲ್ಲಿ ಸಿಗೋದು ಕಷ್ಟ ಆಗಿಬಿಟ್ಟಿದೆ. ಈಗ 100 ಜನಗಳಿಗೆ ಸಹ ಒಬ್ಬನು ಬಳಿದಾನೆ, 100 ಜನಗಳು ಕಾಯ್ತಾ ಇರ್ತಾರೆ. ಅದನ್ನು ಯಾವಾಗ ಮಾಡೋಕ್ಕೋಸ್ಕರ ನಾವೇನು ಮಾಡ್ಬೇಕಂತಂದರೆ, ನಾವು ಎಲ್ಲರೂ ರೈತರು ಒಂದೇ ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಸಾವಯವ ಕೃಷಿಗಳನ್ನು ಮಾಡಿ ಒಂದು ಹಸುವನ್ನು ಇಟ್ಟುಕೊಂಡು, ದೇಸಿ ಹಸುವನ್ನು ಇಟ್ಟುಕೊಂಡು, ಯಾವುದೇ ಇರಲಿ, ಗಿರನ್ನೇ ಅಥವಾ ಹಳ್ಳಿಕಾರನ್ನೇ, ಮಲೆನಾಡು ಗಿಡ್ಡನ್ನೇ, ಅದರ ಗೊಬ್ಬರಗಳನ್ನೆಲ್ಲ ತೋರಿಸಿದ್ದೀನಿ. ನಾವೇ ನಮ್ಮಲ್ಲಿ ಮಾಡ್ಕೊಂಡ್ಬಿಟ್ಟು ಅದನ್ನು ಉಪಯೋಗಿಸಿ ಸಾವಯವ ಕೃಷಿಗೆ ಕನ್ವರ್ಟ್ ಆಗಿ ಎಲ್ಲರಿಗೂ ವಿಷಮುಕ್ತ ಆಹಾರ ಕೊಡಬೇಕಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ನಾವು ಏನು ಕಲ್ತಿದ್ದಂದ್ರೆ, ಯಾವಾಗ ಭೂಮಿ ತೊಗೊಂಡ್ವಿ ಅವಾಗ ಯಾವಾಗ ಗೋಮಾತೆ ಬಂದು ಏನೇನು ಪ್ರಾಡಕ್ಟ್ಸ್ ಮಾಡ್ಬೋದು, ಹೆಂಗೆ ಹೆಂಗೆ ಬೆಳೆಸ್ಬೇಕು, ಅದೆಲ್ಲ ಗೋಮಾತೆನೇ ನಮ್ಗೆ ಹೇಳ್ಕೊಟ್ಟಿದ್ದು. ಸೊ ಎಲ್ಲರೂ ದೇಸಿ ಹಸು ಇಟ್ಕೊಂಡು ಆಕೆ ಅದೇ ಕಲ್ತ್ಬಿಟ್ರೆ ತಾನಾಗೆ ಅನುಭವ ತಗೋತಾ ಹೋಗ್ತೀರಿ ನೀವು. ನಾವು ಹಂಗೇನು ಯಾರ ಕಡೆಯಿಂದ ಇದು ಮಾಡಿದ್ದಿಲ್ಲ, ಬಟ್ ನಮಗೆ ಸ್ವಂತ ಅನುಭವ ಬರ್ತಾ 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 ನಮ್ಮ ಬೆಳೆ ಹೆಂಗೆ ಬರುತ್ತೆ ಅದನ್ನು ನಾವು ನೋಡ್ಕೊಂಡ್ವಿ. ಸೊ ಅದಕ್ಕೆ ಬೇರೆಯವ್ರಿಗೂ ಎಲ್ಲ ಅದೇ ಹೇಳ್ತಾ ಇದ್ದೀವಿ. ಒಂದೇ ಸಣ್ಣದಿರಲಿ ದೊಡ್ಡದಿರಲಿ, ಪ್ರಮಾಣ ಸಣ್ಣದಿರಲಿ ದೊಡ್ಡದಿರಲಿ, ಅದೇನು ಇದು ಇಲ್ಲ.
ಯಾರಿಗಾದರೂ
ರೈತ ಸಣ್ಣವಿರಲಿ ದೊಡ್ಡವಿರಲಿ, ಬಟ್ ಅವರು ಒಂದು ಹಸು ಇಟ್ಕೊಂಡು ಜೀವನ ಮಾಡೋದು ತುಂಬ ಒಳ್ಳೇದು, ಅವ್ರಿಗೆ ಸುಖ ಸಿಗುತ್ತೆ ಅದ್ರ ಬಗ್ಗೆ.
ಆಮೇಲೆ ಈಗ ಯಾರಿಗಾದರೂ ಯಾವುದೇ ರೀತಿಯಿಂದ ತರಬೇತಿ ಬೇಕಾದರೆ ನಾವು ತರಬೇತಿ ಕೊಡ್ತೀವಿ, ಯಾವುದೇ ಚಾರ್ಜ್ ಮಾಡಲ್ಲ. ಯಾರಿಗಾದರೂ ಗೊಬ್ಬರ ರೆಡಿ ಮಾಡೋಕ್ಕಾಗಲ್ಲ, ಅವರು ಸಾವಯವ ಕೃಷಿ ಮಾಡ್ಬೇಕಂತಾರೆ, ಹಸು ಸಾಕೋಕ್ಕಾಗಲ್ಲ, ಸ್ವಲ್ಪ ತೊಂದರೆ ಇದ್ದರೆ ನಮ್ಮಲ್ಲಿ ರೆಡಿಮೇಡ್ಗಳನ್ನ ರಿಯಾಯಿತಿ ದರದಲ್ಲಿ ನಾವು ಕೊಡ್ತಾಯಿದ್ದೀವಿ. ಅದನ್ನು ತೊಗೊಂಡೋಗಿ ಉಪಯೋಗಿಸ್ಬಿಟ್ಟು ಸಾವಯವ ಕೃಷಿ ಮಾಡಬೇಕು. ಯಾರಿಗಾದರೂ ಹಸು ಬೇಕಾದರೆ ಒಂದು ಎರಡು ನಮ್ಮಲ್ಲಿ ಎಕ್ಸ್ಟ್ರಾ ಹಸುಗಳಿದ್ರೆ ಕೊಡಿಸ್ಕೊತೀವಿ, ಬೇಕಾದ್ರೆ ಹಸುಗಳನ್ನು ಕೂಡ ತಂದು ಕೊಡಿಸ್ಕೊತೀವಿ, ಕರುಗಳನ್ನು ಕೊಡ್ತೀವಿ.
ಕರುಗಳೂ ಕೊಡ್ತೀವಿ, ಕರುಗಳು ಬೇಕಾ ಸಾಕಂದ್ರೆ ಅದನ್ನು.
ಅವ್ರು ಬೇಕಾದರೆ ಬಂದು ತೊಗೊಂಡೋಗ್ಬೇಕು. ಹೆಚ್ಚಿಗೆ ಬೇಕಾದರೂ ಒಂದು ಎರಡು ನಮ್ಮ ಹತ್ರ ಸಿಗ್ತದೆ. ಜಾಸ್ತಿ ಬೇಕಾದರೆ ನಾವು ಬೇಕಾದರೆ ಗುಜರಾತಲ್ಲಿ ಒಂದು 2-3 ಗೋಶಾಲೆಗಳು ನಮ್ಮ ಪರಿಚಯ ಇವೆ. 8-10 ಬೇಕಾದರೂ ಸಾಕಾಗೋರು ಕೂಡ ತರಿಸ್ಕೊಡ್ತೀವಿ ರಿಯಾಯಿತಿ ದರದಲ್ಲಿ, ಅದಕ್ಕೆ ತೊಂದರೆ ಇಲ್ಲ. ಆದರೆ ಎಲ್ಲರಿಗೂ ಏನು ವಿನಂತಿ ಅಂದರೆ ಸಾವಯವ ಕೃಷಿಗೆ ಹೋಗಬೇಕು. ಈಗ ಇಂಗಾಲ ಡೈಆಕ್ಸೈಡು ಎನ್ವೈರ್ಮೆಂಟಲ್ಲಿ ತುಂಬ ಜಾಸ್ತಿ ಆಗ್ತಾಯಿದೆ. ಯಾಕೆ? ಸಸಿಗಳೇ ಇಲ್ಲ, ಬ್ಯಾಲೆನ್ಸಿಂಗ್ ಆಗ್ತಾಯಿಲ್ಲ. ಸೊ ಇದನ್ನೆಲ್ಲ ನೋಡಿದರೆ ಬರೋ ಕಾಲಗಳು ತುಂಬ ಕಠಿಣವಾಗಿವೆ.
ಈಗ ಎಲ್ಲ ಆಸ್ಪತ್ರೆಗಳು, ಈಗ ಜಾಸ್ತಿ ಆಸ್ಪತ್ರೆ ಕ್ಯಾನ್ಸರ್ ಆಗಿವೆ. ಯಾಕೆ? ಈ ಹಾಲು, ಈ HF ಮತ್ತು ನಾವು ಜರ್ಸಿ ಹಸು ಅಂತೀವಲ್ಲ, ಹಸುನೇ ಅಲ್ಲ ಅವು, ಹಂಪೆ ಇರಲ್ಲ ನೋಡಿ, ಹಂಪೆ ಇಲ್ಲದ್ರೆ ಹಸುನೇ ಅಲ್ಲ ಅವು. ಅವೆಲ್ಲ ಹಾರ್ಮೋನುಗಳಿಂದ ಒಂದಕ್ಕೊಂದು ಇದು ಬ್ರೀಡಿಂಗ್ ಮಾಡಿಸ್ಬಿಟ್ಟು ಡೆವಲಪ್ ಮಾಡಿದಂಥ ತಾತ್ಪೂರ್ವಿಕ ಹಸುಗಳು. ಹಂದಿ ಹಾರ್ಮೋನಿಂದ ಮಾಡಿದಂಥ ಹಂದಿ it's not A cow. ಆ ಹಾಲಿಗೆ ತೋಲನೇ ಇಲ್ಲ,
ಆ ಹಾಲಿಗೆ ಕ್ಯಾಲ್ಶಿಯಮ್ಮು ಅದು ವಿಟಮಿನ್ ಡಿ ನೀವು ಚೆಕ್ ಮಾಡಿದ್ರೆ ಸಿಗಂಗಿಲ್ಲ ನಿಮ್ಗೆ. ಈ ನಮ್ಗೆ ಹೆಂಗೆ ಹಸು ದೇಸಿ ಹಸು ಸಿಗುತ್ತಲ್ಲ ಹಂಗೆ ಸಿಗಂಗಿಲ್ಲ ಅದು.
ತೋಲನೇ ಇಲ್ಲ ಅದಕ್ಕೆ. ಸಿಗಂಗಿಲ್ಲ. ಅದು ಮೇನ್ A1 protein ಅಂತ ಬರ್ತದೆ, so harmful. A1 protein is very harmful. ಅದರಲ್ಲೇ ಇರೋದು ಜೆರ್ಸಿ ಹಾಲಲ್ಲಿ. ನಮ್ಮ A2 ದೇಸಿ ಹಸುವಿನಲ್ಲಿ ಇರಲ್ಲ ಅದು. ಓನ್ಲಿ A2 protein ಇರ್ತದೆ. ಅದು ಚಿಕ್ಕ ಮಕ್ಕಳಿಗೆ ಕೂಡ ಪ್ರೋಟೀನ್ ಕೂಡ ಡೈಜೆಷನ್ ಆಗ್ತದೆ. ಸ್ಯಾಚುರೇಟೆಡ್ ಫ್ಯಾಟ್ ಇರಲ್ಲ, ಕೊಲೆಸ್ಟ್ರಾಲ್ ಆಗಲ್ಲ. ತುಂಬ ವ್ಯತ್ಯಾಸ ಇದೆ ಅದಕ್ಕೆ ಇದಕ್ಕೆ. ಅದನ್ನು ಎಲ್ಲರೂ ಯೋಚಿಸಿ
ಮಕ್ಕಳಿಗೆ ಯಾವ ರೀತಿ ಹಾಲು ಬೆಳೆಸ್ಬೇಕು, ಹಾಲೆಲ್ಲ ಕೊಡಬೇಕು, ತುಪ್ಪ ಹೆಂಗೆ ಕೊಡಬೇಕು ಅದು ಯೋಚನೆ ಮಾಡಿ.
ಮಾಡ್ಕೋಬೇಕು ಅಂತ. ಒಂದು ಹಸು ನಿಮ್ಮ ಜೀವನವನ್ನೇ ಚೇಂಜ್ ಮಾಡ್ತದೆ ಅಂತ ನನ್ನ ಭಾವನೆ. ಒಂದು ದೇಸಿ ಹಸು ನಿಮ್ಮ ಲೈಫನ್ನೇ ಚೇಂಜ್ ಮಾಡ್ತದೆ ಅಂತ ನನ್ನ ಭಾವನೆ ಇದೆ. Thank you,
Thank you, thank you.
Okay sir.
thanks, ಧನ್ಯವಾದಗಳು.